ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಬಿಳ್ಳೂರು ಸರ್ಕಾರಿ ಶಾಲೆಯ ವಾರ್ಷಿಕೋತ್ಸವ. ಬಾಗೇಪಲ್ಲಿ ತಾಲೂಕು ಬಿಳ್ಳೂರು ಕ್ಲಸ್ಟರ್ನ ಬಿಳ್ಳೂರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಅತ್ಯಂತ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಶಾಲೆಯ SDMC ಅಧ್ಯಕ್ಷ ಮತ್ತು ಸದಸ್ಯರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಪೋಷಕರ ಸಹಕಾರದಿಂದ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಬಾಗೇಪಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿ ವೆಂಕಟರಾಮ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಪಿ ವೆಂಕಟರಮಣಪ್ಪ ಆಗಮಿಸಿದ್ದು, SDMC ಅಧ್ಯಕ್ಷ ದಾದು ಸಾಬ್, ಪಂಚಾಯತಿ ಸದಸ್ಯೆ ಶ್ರೀದೇವಿ, ಮಾಜಿ TPS ಸದಸ್ಯ ಶ್ರೀರಾಮ್ ಸೇರಿದಂತೆ ಹಳೆ ವಿದ್ಯಾರ್ಥಿಗಳು, ನಿವೃತ್ತ ಮುಖ್ಯ ಶಿಕ್ಷಕ IV Krishnareddy, ಶಿಕ್ಷಕಿ ಸರಸ್ವತಮ್ಮ, ಗ್ರಾಮ ಪಂಚಾಯತಿಯ ಸ್ವಾಮಿ, BRP Manjunath, CV Venkatarayappa, Narayana Swamy, CRPಗಳಾದ ಹನುಮಂತಪ್ಪ, ಮುತ್ತಪ್ಪ, ವೆಂಕಟೇಶ್ವರ್, ಸ್ಥಳೀಯ ಮುಖಂಡರಾದ ಹರೀಶ್, ಶಾಲೆಯ ಮುಖ್ಯ ಶಿಕ್ಷಕ ನಾಗರಾಜ್ ಎನ್, ಶಾಲೆಯ ಸಹಶಿಕ್ಷಕರು, ಸಿಬ್ಬಂದಿ ಹಾಜರಿದ್ದರು. ಎಲ್ಲ ಅತಿಥಿಗಳಿಗೆ ಶಾಲಾ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಇವತ್ತು ನಾವು ಪ್ರಜ್ವಲಿಸ್ತಾ ಇರುವಂತಹ ಭಾರತದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಆ ಸ್ಟೇಜ್ ಮೇಲೆ ಇಲ್ಲಿ ಇದ್ದೀವಿ. ಈ ಸ್ಟೇಜ್ಗೆ ನೀವು ಬರಬೇಕಾದ್ರೆ ಸಾಕಷ್ಟು ಎಫರ್ಟ್ಸ್ ಅನ್ನು ಹಾಕ್ಬೇಕು. ಏನ್ ಎಫರ್ಟ್ಸ್ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಪೋಷಕರು ಮತ್ತು ಮಕ್ಕಳು ಎಲ್ಲರೂ ಸಹ ಚಿಂತನೆ ಮಾಡಬೇಕು. ಪೋಷಕರು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಏನ್ ಮಾಡ್ತೀರಿ ಅಂದ್ರೆ, TC ತಗೊಂಬಂದು ಕೊಟ್ಟು ಸೇರ್ಸ್ಬಿಟ್ಟು ಹೋದವರು ಮತ್ತೆ TC ತಗೊಂಡು ಹೋಗ್ಬೇಕಾದ್ರೆ ನೀವು ಬರೋದು ಸುಮಾರು ಜನ ಪೇರೆಂಟ್ಸು. ದಯವಿಟ್ಟು ಆ ರೀತಿ ಮಾಡಬಾರ್ದು. ಮಗುವಿನ ಪ್ರಗತಿ, ಕಲಿಕೆಯಲ್ಲಿ ಆಗ್ತಾ ಇರುವಂತಹ ಪ್ರಗತಿಯನ್ನ ನೋಡಕ್ಕೆ ಆಗಿಂದಾಗೆ ಶಾಲೆಗಳಿಗೆ ಬರ್ತಾ ಇರಬೇಕು. ಮಗು ಶಾಲೆಯಲ್ಲಿ ನಡೀತಾ ಇರುವಂತಹ ಪಠ್ಯ ಪಠ್ಯೇತರ ಚಟುವಟಿಕೆಗಳು ಏನು ಎಂಬುದರ ಬಗ್ಗೆ ನಿಮಗೆ ಅರಿವು ಇರಬೇಕು. ಮತ್ತೆ ಇಲ್ಲಿ ನಮ್ಮಲ್ಲಿ ಸಾಕಷ್ಟು ಯೂನಿಫಾರ್ಮ್ ಕೊಡ್ತೀವಿ, ಶೂಸ್ ಕೊಡ್ತೀವಿ, ಮಿಡ್ ಡೇ ಮೀಲ್ಸ್ ಕೊಡ್ತೀವಿ. ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ಅಂತಂದ್ರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವ್ರು 4 ದಿನ, ಸರ್ಕಾರದಿಂದ 2 ದಿನ, ದಿನ ವಾರದ 6 ದಿನಗಳನ್ನು ಸಹ ಮೊಟ್ಟೆಯನ್ನು ಕೊಡ್ತಾ ಇದೀವಿ. ಇವತ್ತು ಬಿಳ್ಳೂರು ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇಲ್ಲ. ನೀವು ಅನ್ಕೋಬಹುದು ಬೇರೆ ಶಾಲೆಗಳಿಗೆ ಹೋದಂತ ಸಂದರ್ಭದಲ್ಲಿ ಇಂಗ್ಲಿಷ್ ಚೆನ್ನಾಗಿ ಕಲಿಸ್ತಾರೆ ಅಂತೇಳಿ. ನಮ್ಮಲ್ಲಿ ವೆಲ್ ಕ್ವಾಲಿಫೈಡ್ AGTಗಳನ್ನ ಹೊಸದಾಗಿ ಸರ್ಕಾರ ನೇಮಿಸಿದೆ. ಅವರೆಲ್ಲ MA B.Ed, MSc B.Ed ಮಾಡಿರುವಂತಹ ಟೀಚರ್ಸ್ ಇದ್ದಾರೆ. ಮತ್ತೆ ಇನ್ನೂ ಕೊರತೆ ಇದ್ರೆ ಗೆಸ್ಟ್ ಟೀಚರ್ಸ್ ಅನ್ನ ಕೊಟ್ಟಿದ್ದೀವಿ. ಒಳ್ಳೆ ಹೆಡ್ ಮಾಸ್ಟರ್ ಇದ್ದಾರೆ, ಒಳ್ಳೆ ಟೀಚರ್ಸ್ ಇದ್ದಾರೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ನಮ್ಮ ಕೈಗೆ ಕೊಡಿ. ನಾವು ನಿಜವಾಗ್ಲೂ ಸಹ ನಿಮ್ಮ ಸಹಕಾರ ಇದ್ರೆ ಅವ್ರನ್ನ ಈ ಉಜ್ವಲ ಭವಿಷ್ಯ ಭಾರತದ ಸತ್ಪ್ರಜೆಗಳನ್ನಾಗಿ ಮಾಡುವಂತಹ ಶಿಕ್ಷಕರು ನಮ್ಮಲ್ಲಿ ಇರೋದ್ರಿಂದ ನೀವು ಚಿಂತೆ ಮಾಡದಿರ ನಮ್ಮ ಸರ್ಕಾರಿ ಶಾಲೆಗೆ ದಾಖಲಾತಿಯನ್ನ ಮಾಡಿ. ಮಕ್ಕಳಷ್ಟೇ ಇಂತಹ ಒಂದು ಅವಕಾಶವನ್ನ ಬಳಸ್ಕೊಂಡ್ಬಿಟ್ಟು ದೇಶದ ಬಗ್ಗೆ, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂತಹ ಯೋಚನೆಗಳು ನಿಮ್ಮಲ್ಲಿ ಬರ್ಬೇಕು. ಮಕ್ಕಳಲ್ಲಿ ನಾವು ಕಾಣ್ತಾ ಇರ್ತೀವಿ, ಅದು ಎಲ್ಲ ಮಕ್ಕಳಲ್ಲೂ ಆ ರೀತಿ ಬರಬಾರ್ದು. ಏನಾದ್ರೂ ಒಂದು ಸಾಧನೆಯನ್ನ ಮಾಡಬೇಕು. ಶಾಲೆಗೆ ಬಂದಿದ್ದಕ್ಕೆ ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನಾದ್ರೂ ಕಲಿಕೆಯಲ್ಲಿ ಬದಲಾವಣೆ ಆಗಿದೆಯಾ, ನನ್ನ ವರ್ತನೆಗಳಲ್ಲಿ ಬದಲಾವಣೆ ಆಗಿದೆಯಾ, ನಾವು ಮಾತನಾಡುವಂತಹ ಶೈಲಿಯಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ, ಟೀಚರ್ಸ್ ಏನ್ ಪಾಠ ಮಾಡಿದ್ರು ಆ ಪಾಠದಲ್ಲಿ ನನಗೆ ಎಷ್ಟು ಅರ್ಥ ಆಯ್ತು, ಇವತ್ತು ಮನೆಗೆ ಹೋಗಿ ಅದನ್ನ ರಿಪೀಟ್ ಮಾಡಿ ಏನಾದ್ರೂ ಕಷ್ಟ ಇದ್ರೆ, ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಅರ್ಥ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇನೆ ಬಂದು ಟೀಚರ್ಸ್ ಅನ್ನ ಕೇಳುವಂತಹ ಒಂದು ಅಭ್ಯಾಸವನ್ನ ಬೆಳೆಸ್ಕೋಬೇಕು.